ಕಳೆದ ಜುಲೈನಲ್ಲಿ ಹತ್ತು ವರ್ಷದ ಮಗನಿದ್ರು ಕೂಡ ಒಬ್ಬ ಡೈರೆಕ್ಟರ್ ಜೊತೆ ಡೇಟಿಂಗ್ನಲ್ಲಿದ್ದಾರೆ ಜ್ಯೋತಿರೈ ಅನ್ನೋ ವಿಚಾರ ಚರ್ಚೆಗೆ ಬಂದಿತ್ತು ಮೊದಲ ಬಾರಿಗೆ ನಟಿ ಜ್ಯೋತಿರೈ ಕನ್ನಡದ ಪಂದ್ಯ ಬರ್ತಾವ ಕಾಲ ಅನ್ನೋ ಧಾರಾವಾಹಿ ಮೂಲಕ ಕಿರುತೆರೆಗೆ ಕಾಲಿಟ್ಟವರು ಕಿನ್ನರಿ ಕಸ್ತೂರಿ ನಿವಾಸ ಮೂರು ಗಂಟು ಜೋಗುಳ ಗೆಜ್ಜೆ ಪೂಜೆ ಜೋಜೋಲಾರ್ಲಿ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿರುವ ಜ್ಯೋತಿರೈ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದ್ರು ಜ್ಯೋತಿ ರೈ ಅಭಿನಯಿಸಿದ ಸೀರಿಯಲ್ಗಳೆಲ್ಲವೂ ಸಿಕ್ಕಾಪಟ್ಟೆ ಹೆಸರು ತಂದುಕೊಟ್ಟಿತ್ತು ಅಷ್ಟೇ ಅಲ್ಲದೆ ನಿಖಿಲ್ ಕುಮಾರಸ್ವಾಮಿಯವರ ಸೀತಾರಾಮ ಕಲ್ಯಾಣ ಸಿನಿಮಾ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಜ್ಯೋತಿರೈ ಭಾರಿ ಸುದ್ದಿಯಾಗಿದ್ದು ಇವರ ಡೇಟಿಂಗ್ ವಿಚಾರಕ್ಕೆ ಯಾಕಂದರೆ ಹತ್ತು ವರ್ಷದ ಮಗ ಮನೆಯಲ್ಲಿದ್ದರೂ ಕೂಡ ಈಕೆ ಹೊರಗೆ ಒಬ್ಬ ಡೈರೆಕ್ಟರ್ ಜೊತೆ ಸುತ್ತಾಟ ಮಾಡ್ತಿದ್ದಾಳೆ ಇವರು ಡೇಟಿಂಗ್ನಲ್ಲಿದ್ದಾರೆ ಇವರು ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನುವಂಥ ವಿಚಾರ ಆಗ ಭಾರಿ ಸುದ್ದಿಯನ್ನು ಮಾಡಿತ್ತು ಇದೀಗ ಮತ್ತೆ ಇದೇ ವಿಚಾರದ ಬಗ್ಗೆ ಚರ್ಚೆ ಆಗಿದೆ ಜೊತೆಗೆ ಎರಡನೇ ಮದುವೆ ಬಗ್ಗೆಯೂ ಈಗಾಗಲೇ ಜ್ಯೋತಿ ರೈ ಖಚಿತಪಡಿಸಿದ್ದಾರೆ ಅಲ್ಲಿಗೆ ಇಪ್ಪತ್ತನೇ ವಯಸ್ಸಿನಲ್ಲಿ ಕೈ ಹಿಡಿದಿದ್ದ ಪತಿಯನ್ನ ಬಿಟ್ಟಿದ್ದಾರೆ ಅನ್ನುವಂತಹ ವಿಚಾರ ಕನ್ಫರ್ಮ್ ಆಗಿದೆ ಕನ್ನಡ ಕಿರುತೆರೆಯಲ್ಲಿ ಮಿಂಚಿ ಸದ್ಯ ತೆಲುಗು ವೀಕ್ಷಕರ ಮನಗಿದ್ದ ಚೆಲುವೆ ಜ್ಯೋತಿರೈ ಹಾಗಾದರೆ ಜ್ಯೋತಿ ರೈ ಈಗ ಮದುವೆ ಆಗಿರುವಂತಹ ಯುವಕ ಯಾರು ಎರಡನೇ ಪತಿಯಾರು ಇಪ್ಪತ್ತನೇ ವಯಸ್ಸಿಗೆ ಮದುವೆಯಾದಂತಹ ಪತಿಯನ್ನ ಯಾಕೆ ಬಿಟ್ರು ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡೋಣ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರುವ ಹಾಗೂ ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಏರಿಸುವ ಮಾದಕತೆಯ ಫೋಟೋ ಹಾಕೋದ್ರಲ್ಲಿ ಜ್ಯೋತಿರೈ ಅವರು ಫೇಮಸ್ ಮದುವೆಯಾಗಿ ಹತ್ತು ವರ್ಷಗಳಾದರೂ ಕೂಡ ಮೊದಲಿನ ಹಾಗೆ ಇದ್ದಾರೆ ಅನ್ನೋದಕ್ಕೆ ಈಕೆಯ ಮಾದಕತೆಯೇ ಸಾಕ್ಷಿ ಈಕೆ ಅಷ್ಟು ಸೌಂದರ್ಯವತಿಯಾಗಿದ್ದರೂ ಕೂಡ ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ಪಡೆಯಬಾರದು ಅಂತ ಭಾವಿಸಿದವಳು ಆಕೆ ಆದರೆ ಆಕೆಯ ಬಾಳಲ್ಲಿ ನಡೆದಂಥ ಒಂದಷ್ಟು ಘಟನೆಗಳು ಈಕೆ ಎರಡನೇ ಮದುವೆ ಆಗುವಂತೆ ಮಾಡಿತು ಇದು ದುರಂತವೇ ಸರಿ ತೆಲುಗು ಕನ್ನಡ ಧಾರಾವಾಹಿಗಳು ವೆಬ್ ಸಿರೀಸ್ ಹಾಗೂ ಸಿನಿಮಾಗಳಲ್ಲೂ ನಟಿಸಿರುವ ಜ್ಯೋತಿರೈ ಅವರು ಪ್ರೆಟಿ ಗರ್ಲ್ ಅನ್ನುವಂಥ ಒಂದು ವೆಬ್ ಸಿರೀಸ್ನಲ್ಲಿ ಸತ್ಯ ಬಣ್ಣ ಹಚ್ಚಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂತಹ ಚಲುವೆ ತಮ್ಮ ಎರಡನೇ ಮದುವೆ ಬಗ್ಗೆ ಈಗ ಮೌನವನ್ನು ಮುರಿದಿದ್ದಾರೆ ನಿರ್ದೇಶಕ ಸುಗು ಜೊತೆಗೆ ಕೆಲವು ದಿನಗಳಿಂದ ಆಕೆ ರಿಲೇಷನ್ಶಿಪ್ನಲ್ಲಿದ್ದರು ಈಗ ಅದೇ ವ್ಯಕ್ತಿಯ ಜೊತೆ ಮದುವೆ ಆಗಿರುವಂತಹ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಆತನ ಹೆಸರನ್ನ ತಮ್ಮ ಹೆಸರ ಜೊತೆ ಸೇರಿಸಿಕೊಂಡಿದ್ರು ಸುಗುಪೂರ್ವ ಜೊತೆ ಆತ್ಮೀಯವಾಗಿರುವ ಫೋಟೋ ವಿಡಿಯೋಗಳನ್ನು ಹಂಚಿಕೊಳ್ತಾ ಇದ್ರು ಆದರೆ ಮದುವೆ ಬಗ್ಗೆ ಮಾಹಿತಿಯನ್ನ ನೀಡಿರಲಿಲ್ಲ ಕೆಲ ದಿನಗಳ ಹಿಂದೆ ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಅರ್ಥದಲ್ಲಿ ಪೋಸ್ಟ್ ಕೂಡ ಮಾಡಿದ್ರು ಆದರೆ ಎರಡನೇ ಮದುವೆ ಆಗಿರುವ ಬಗ್ಗೆ ಅಧಿಕೃತವಾಗಿ ಹೇಳಿಕೊಂಡಿರದ ಈಕೆ ಈಗ ಫಸ್ಟ್ ಟೈಮ್ ಹೇಳಿಕೊಂಡಿದ್ದಾರೆ ತಮ್ಮ ಫಸ್ಟ್ ಮೀಟಿಂಗ್ ಆನಿವರ್ಸರಿ ಸಂಭ್ರಮದಲ್ಲಿ ತಮ್ಮ ಎರಡನೇ ಮದುವೆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಇಪ್ಪತ್ತನೇ ವಯಸ್ಸಿನಲ್ಲಿ ಪದ್ಮನಾಭ ಅನ್ನೋ ಒಂದು ವಿಯೋಗನ ಜೊತೆ ಜ್ಯೋತಿರೈ ಮದುವೆ ಆಗಿತ್ತು ಕೆಲ ಭಿನ್ನಾಭಿಪ್ರಾಯಗಳಿಂದ ಇಬ್ಬರು ಕೂಡ ದೂರವಾಗಿದ್ದರು ಆಕೆಗೆ ಹನ್ನೊಂದು ವರ್ಷದ ಮಗ ಕೂಡ ಇದ್ದಾನೆ ಮದುವೆಯಾಗಿ ಒಂದು ಮಗುವಿನ ತಾಯಿಯಾದ ಬಳಿಕ ಕಿರುತೆರೆಯಲ್ಲಿ ಬ್ಯುಸಿ ಆಗಿದ್ದಂತಹ ಈಕೆ ಕೆಲ ವರ್ಷಗಳಿಂದ ಉಂಟಿಯಾಗಿದ್ದ ಜ್ಯೋತಿರೈಗೆ ಒಂದು ವರ್ಷದ ಹಿಂದೆ ಸುಖಪೂರ್ವ ಅವರ ಪರಿಚಯ ಆಗುತ್ತೆ ಇವರಿಬ್ಬರ ಸಂಬಂಧ ಸ್ನೇಹದಿಂದ ಪ್ರೀತಿಯಾಗಿ ತಿರುಗುತ್ತೆ ಪ್ರೀತಿಯಿಂದ ಮದುವೆವರೆಗೆ ಸಾಗಿದೆ ಸುಖ ಪೂರ್ವಜವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಜ್ಯೋತಿರೈವರು ಇನ್ಸ್ಟಾ ಸ್ಟೋರಿ ಒಂದನ್ನು ಪೋಸ್ಟ್ ಮಾಡಿದ್ದಾರೆ ನಾವಿವರು ಭೇಟಿಯಾಗಿ ಒಂದು ವರ್ಷ ಆಗಿದೆ ನನ್ನ ಇಡೀ ಜೀವನವೇ ಬದಲಾಗಿದೆ ನಾನು ಎಷ್ಟು ಸಂತೋಷವಾಗಿದ್ದೀನಿ ಅನ್ನೋದನ್ನು ಪದಗಳಲ್ಲಿ ಹೇಳಲಾರೆ ನಿನ್ನ ಪ್ರೀತಿ ಅಪ್ಪುಗೆ ಮುತ್ತು ಬೆಂಬಲ ಪಾಸಿಟಿವ್ ಥಾಟ್ಸ್ ಹೀಗೆ ಎಲ್ಲದಕ್ಕೂ ಕೂಡ ಧನ್ಯವಾದಗಳು ನಿನ್ನ ತಾಳ್ಮೆ ತೋರಿಸಿದಂತಹ ಕಾಳಜಿ ಪ್ರೀತಿ ನಿಷ್ಠೆಗೆ ಧನ್ಯವಾದಗಳು ಅಂತ ಜ್ಯೋತಿರೇ ಸ್ವತಃ ಹೇಳಿಕೊಂಡಿದ್ದಾರೆ ಇನ್ನು ನಿನ್ನಿಂದಾಗಿಯೇ ನನ್ನ ಜೀವನ ಪೂರ್ಣವಾಗಿದೆ ನಿನ್ನನ್ನು ನನ್ನ ಪತಿಯಾಗಿ ಪಡೆದಿದ್ದು ನನ್ನ ಪುಣ್ಯ ಜನ್ಮದಿನದ ಶುಭಾಶಯಗಳು ಲವ್ ಅನ್ಕಂಡೀಷನ್ಲಿ ಎಂದು ಬರೆದುಕೊಂಡಿದ್ದಾರೆ ಹೀಗೆ ತಮ್ಮ ಪತಿಯ ಬಗ್ಗೆ ಇರುವ ಭಾವನೆಗಳನ್ನ ಆತನ ಫೋಟೋ ಹಂಚಿಕೊಂಡು ಶೇರ್ ಮಾಡಿಕೊಂಡಿದ್ದಾರೆ ಸದ್ಯ ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ ಇಬ್ಬರು ಗುಟ್ಟಾಗಿ ಮದುವೆ ಆಗಿದ್ದಾರೆ ಎಂದು ಹಿಂದಿಯ ನೆಟ್ಟಿಗರು ಏನು ಊಹೆ ಮಾಡಿದ್ರೂ ಅದು ಅಧಿಕೃತವಾಗಿ ನಿಜವಾಗಿದೆ ನಿರ್ದೇಶಕ ಸುಖ ಪೂರ್ವಜ್ ಈಗ ಮಾಸ್ಟರ್ ಪೀಸ್ ಅನ್ನುವಂತಹ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ ಆದರೆ ಈ ಸಿನಿಮಾ ಯಾವಾಗ ಬಿಡುಗಡೆ ಆಗಲಿದೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ ಜ್ಯೋತಿರೈ ಅಲಿಯಾಸ್ ಜಯಶ್ರೀ ರೈ ಇತ್ತೀಚೆಗೆ ಸಿಕ್ಕಾಪಟೆ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು ಪಿಕಿನಿಯಲ್ಲಿ ಕಾಣಿಸಿಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು ಧಾರಾವಾಹಿಗಳಲ್ಲಿ ಸೀರೆ ಉಟ್ಟು ಕೊಂಗೊಳಿಸುವ ಚೆಲುವೆ ಹಾಟ್ ಅವತಾರಕ್ಕೆ ಕೆಲವರು ಶಾಕ್ ಆಗಿದ್ರು ಬಂದೇ ಬರ್ತಾವ ಕಾಲ ಅನ್ನು ಧಾರಾವಾಹಿ ಮೂಲಕ ನಟನೆಯನ್ನ ಆರಂಭಿಸಿದ ನಟಿ ಜ್ಯೋತಿರೈ ಬಳಿಕ ಹಲವು ಕನ್ನಡದ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸಿ ಎಲ್ಲ ಮೆಚ್ಚುಗೆ ಪಾತ್ರವಾಗಿದ್ರು ಬಳಿಕ ತೆಲುಗು ಧಾರಾವಾಹಿಗಳಲ್ಲಿ ಅವಕಾಶ ಸಿಕ್ತು ಅಲ್ಲಿಂದ ಈಕೆ ಹಿಂತಿರುಗಿ ನೋಡೇ ಇಲ್ಲ ಬಟ್ ಈಕೆಯ ಬದುಕಲ್ಲಿ ನಡೆದಂತಹ ಕೆಲವು ಘಟನೆಗಳು ಈಕೆಯನ್ನು ಚರ್ಚರಿಸುವಂತೆ ಮಾಡಿತು ಸಾಕಷ್ಟು ಹಿಂಸೆಯನ್ನು ಅನುಭವಿಸಿದ್ರು ಅನ್ನೋದನ್ನು ಕೂಡ ಈಕೆ ಹೇಳಿಕೊಂಡಿದ್ದಾರೆ ಯಾಕಂದರೆ ಸುಮಾರು ಇಪ್ಪತ್ತನೇ ವಯಸ್ಸಿಗೆ ಮದುವೆಯಾದಂತಹ ಈಕೆಗೆ ಸಾಕಷ್ಟು ಕಷ್ಟಗಳು ನೋವುಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಬಂತು ಪತಿಯಿಂದ ಹಿಂಸೆಯನ್ನು ಅನುಭವಿಸಿದ್ರು ಅದೆಲ್ಲವನ್ನ ಗೆದ್ದು ಈಗ ಇಲ್ಲಿಯವರೆಗೆ ಈಕೆ ಬಂದಿದ್ದಾರೆ ಅಂದರೆ ಅದು ಆಕೆ ಜೀವನವನ್ನು ತೆಗೆದುಕೊಂಡಿರುವ ರೀತಿ ಕೊಡಗಿನಲ್ಲಿ ಹುಟ್ಟಿ ಬೆಳೆದಂತಹ ಜ್ಯೋತಿರೈ ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಬಂದೇ ಬರ್ತಾವ ಕಾಲ ಧಾರಾವಾಹಿಗೆ ಆಡಿಷನ್ ಕೊಟ್ಟಂತಹ ಈಕೆ ನಂತರ ಅಲ್ಲಿ ಸೆಲೆಕ್ಟ್ ಕೂಡ ಆಗ್ತಾಳೆ ಅಲ್ಲಿಂದ ಮುಂದೆ ಸಾಲು ಸಾಲು ಧಾರಾವಾಹಿಗಳಲ್ಲಿ ನಟಿಸ್ತಾರೆ ನಿರೂಪಕಿಯಾಗಿ ಕೂಡ ಗಮನವನ್ನ ಸೆಳಿತಾರೆ ಇಪ್ಪತ್ತನೇ ವಯಸ್ಸಿನಲ್ಲಿ ಮದುವೆಯಾದ ಈಕೆ ನೆಟ್ವರ್ಕಿಂಗ್ ಇಂಜಿನಿಯರ್ ಆಗಿದ್ದಂತಹ ಪದ್ಮನಾಭ ಅನ್ನುವಂಥವರ ಕೈ ಹಿಡಿತಾರೆ ಈ ದಂಪತಿಗೆ ಒಬ್ಬ ಮಗ ಕೂಡ ಇದ್ದಾನೆ ಇನ್ನು ಜ್ಯೋತಿರೈ ಅವರ ಮಗ ಆಚಿಸಮ್ ಅನ್ನುವಂಥ ಒಂದು ಕಾಯಿಲೆ ಬಳಲುತ್ತಿದ್ದ ಮಗನಿಗೆ ಒಂದು ವರ್ಷ ತುಂಬಿದ ಬಳಿಕ ಆತ ಯಾರೊಂದಿಗೂ ಐ ಕಾಂಟ್ಯಾಕ್ಟ್ ಮಾಡಿ ಮಾತನಾಡ್ತಾ ಇರಲಿಲ್ಲ ಡಾಕ್ಟರ್ ಬಳಿ ಹೋದಾಗಲೂ ಕೂಡ ಯಾವುದೇ ಸಹಾಯ ಆಗಲಿಲ್ಲ ಬಳಿಕ ಥೆರಪಿ ಹಾಗೂ ಶಾಡೋ ಟೀಚರ್ನಿಂದಾಗಿ ಜ್ಯೋತಿ ಅವರ ಮಗನ ಬೆಳವಣಿಗೆಗೆ ಸಹಕಾರಿಯಾಗಿದೆ ಇನ್ನೊಮ್ಮೆ ಈ ವಿಚಾರವನ್ನ ಸುಧಾ ಜ್ಯೋತಿರೈವರೇ ಈ ವಿಚಾರವನ್ನು ಬಹಿರಂಗಪಡಿಸಿದ್ರು ಇನ್ನು ಈಗಾಗಲೇ ಸಾಕಷ್ಟು ಸವಾಲುಗಳನ್ನು ಎದುರಿಸದಂತಹ ಈಕೆ ಇವೆಲ್ಲದರಿಂದ ಜರ್ಜರಿತಗೊಂಡಿದ್ರು ಕನ್ನಡದಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿ ಬಳಿಕ ತೆಲುಗಿನ ಕಡೆಗೆ ಹೋದಾಗ ಅಲ್ಲಿ ಆಗ ಈ ನಿರ್ದೇಶಕ ಸುಖ ಪರಿಚಯ ಆಗುತ್ತೆ ಅಲ್ಲಿಂದ ಈಕೆಯ ಬದುಕು ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ ಗಂಡನಿಂದ ಸಿಗದ ಪ್ರೀತಿ ಕಾಳಜಿ ಸಂಬಂಧಗಳ ಮೌಲ್ಯ ಸುಖ ಸಿಗುತ್ತೆ ಅನಂತರ ಇವರಿಬ್ಬರು ಕ್ಲೋಸ್ ಆಗ್ತಾರೆ ಅವರಿಂದ ದೂರ ಆಗ್ತಾರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದೂರವಾದ ಬಳಿಕ ಡೈವೋರ್ಸ್ ಅನ್ನು ಕೊಡ್ತಾರೆ ಡೈವೋರ್ಸ್ ಘೋಷಣೆ ಆದ ಬಳಿಕ ಅಫಿಷಿಯಲ್ ಆಗಿ ಇವರಿಬ್ಬರು ಮದುವೆ ಆಗಿರುವ ವಿಚಾರವನ್ನು ಹೇಳಿದ್ದಾರೆ ಈಗ ಮಗ ಯಾರ ಜೊತೆ ಇದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲ ಜೊತೆಗೆ ಪತಿಯ ಬಗ್ಗೆನೂ ಕೂಡ ಹೆಚ್ಚಿಗೆ ಮಾಹಿತಿ ಸಿಗ್ತಾ ಇಲ್ಲ ಆದರೆ ಜ್ಯೋತಿರೈ ಇಷ್ಟು ದಿನ ಗುಟ್ಟಾಗಿ ಇಟ್ಟಿದಂತಹ ವಿಚಾರವನ್ನು ಈಗರಟ್ಟು ಮಾಡಿದ್ದಾರೆ ಸಿನಿಮಾ ಸೀರಿಯಲ್ ವೆಬ್ ಸಿರೀಸ್ಗಳಲ್ಲಿ ಬ್ಯುಸಿಯಾಗಿರುವಂತಹ ಜ್ಯೋತಿರೈ ಮತ್ತೊಂದು ಮದುವೆ ಆಗಿ ಹೊಸ ಜೀವನವನ್ನು ಶುರು ಮಾಡಿದ್ದಾರೆ ಜ್ಯೋತಿರೈವರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ